ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸರ್ಕಾರಿ ನೌಕರರು ಒಂದೇ ಹುದ್ದೆಯಲ್ಲಿ ಸತತವಾಗಿ ಇಪ್ಪತ್ತು ವರ್ಷಗಳ ಸೇವೆ ಸಲ್ಲಿಸಿದ ನಂತರ ಅವರಿಗೆ ಮಂಜೂರಾಗಿರುವಂಥ ಇಪ್ಪತ್ತು ವರ್ಷದ ಹೆಚ್ಚುವರಿ ವೇತನ ಬಡ್ತಿಯನ್ನು H R M ಎಸ್ನಲ್ಲಿ ಹೇಗೆ ನಾವು ಆ್ಯಡ್ ಮಾಡಬೇಕು, ಆ ಮಾಹಿತಿಯನ್ನು ಅಪ್ರೂವ್ ಮಾಡೋದಕ್ಕೆ ಎಚ್ ಒ ಡಿ ಅವರಿಗೆ ಹೇಗೆ ಸೆಂಡ್ ಮಾಡಬೇಕು ಅನ್ನುವಂಥ ವಿವರವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಾವು H R M S login ಆಗಬೇಕಾಗತ್ತೆ. ಹಾಗಾಗಿ ಇಲ್ಲಿ H R M S ವೆಬ್ಸೈಟ್ಗೆ ಹೋಗ್ತೀವಿ. ಇಲ್ಲಿ H R M ಎಸ್ನಲ್ಲಿ ಬಳಕೆದಾರರ ಸಂಕೇತ ಮತ್ತು ಪ್ರವೇಶ ಪದ ಅಂತೇನಿದೆ ಅದನ್ನು ಆ್ಯಡ್ ಮಾಡಬೇಕಾಗತ್ತೆ. ಇದರಲ್ಲಿ ಫಸ್ಟ್ ಬಳಕೆದಾರರ ಸಂಕೇತವನ್ನು ಟೈಪ್ ಮಾಡ್ಕೊಳ್ತೀನಿ. ನಂತರ ಇಲ್ಲಿ ಕಾಣೋದು ಪಾಸ್ವರ್ಡನ್ನು ಟೈಪ್ ಮಾಡಬೇಕು. ನಂತರ ಕ್ಯಾಪ್ಚ ಏನು ಕಾಣುತ್ತಿದೆಯಲ್ಲ, ಕ್ಯಾಪ್ಚಾವನ್ನು ಟೈಪ್ ಮಾಡ್ಕೊಳ್ತೀವಿ. ನಂತರ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಆಗ ನಾವು ಹೋಮ್ ಸ್ಕ್ರೀನಿಗೆ ಬರ್ತೀವಿ. ಇದು ಕಾಣೋದು H R M ಎಸ್ನ home screen. Ten year, twenty year, fifteen year ಯಾವುದೇ ರೀತಿಯಾದಂಥ ವೇತನ ಬಡ್ತಿ ಮಂಜೂರಿಗಾಗಿ ವೇತನ ಬಡ್ತಿಯನ್ನು ನಾವು H R M ಎಸ್ನಲ್ಲಿ ಆ್ಯಡ್ ಮಾಡಬೇಕು ಅಂತಂದರೆ ಪ್ರಮೋಷನ್ ಆಪ್ಷನ್ನಲ್ಲಿ ಪ್ರಮೋಷನ್ ಈ ಆಪ್ಷನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಪ್ರಮೋಷನ್ ಅಂಥೇಳಿ ಮೊದಲನೇ ಆಯ್ಕೆ ಇದೆ, ಆ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಇದು ಕಾಣ್ತಾ ಇರೋದು ಪ್ರಮೋಷನ್ನ ಸ್ಕ್ರೀನ್. ಇಲ್ಲಿ ಎಂಪ್ಲಾಯಿಯವರ ಕೆ ಜೆ ಡಿ ನಂಬರ್ನು ಟೈಪ್ ಮಾಡಬೇಕು. ನಂತರ ಇಲ್ಲಿ ಗೆಟ್ ಅಂತ ಬಟನ್ ಇದೆ, ಗೆಟ್ ಅಂತ ಕ್ಲಿಕ್ ಮಾಡ್ತೀವಿ. ಆಗ ಇದರಲ್ಲಿ ಎಂಪ್ಲಾಯಿ ನೇಮ್, ಎಂಪ್ಲಾಯಿಯವರ ಡೇಟ್ ಆಫ್ ಜಾಯ್ನಿಂಗ್, ಕೇಡರ್, ಆಮೇಲೆ current pay scale, current basic, ಇಷ್ಟು ಮಾಹಿತಿ ಇದರಲ್ಲಿ ಗೋಚರಿಸ್ತಾ ಇದೆ ನಮಗೆ. ಇಲ್ಲಿ ನಾವು ಪ್ರಮೋಷನ್ ಟೈಪ್ ಅಂತೇನಿದೆ ಅಲ್ಲ, ನಾನು ಇಪ್ಪತ್ತು ವರ್ಷದ ಹೆಚ್ಚುವರಿ ವೇತನ ಬಡ್ತಿ ಮಂಜೂರಾಗಿರುವಂಥ ಇಪ್ಪತ್ತು ವರ್ಷದ ಹೆಚ್ಚುವರಿ ವೇತನ ಬಡ್ತಿಯನ್ನು ಇದರಲ್ಲಿ ಆ್ಯಡ್ ಮಾಡಬೇಕಾಗಿದೆ. ಹಾಗಾಗಿ ಇಲ್ಲಿ ಪ್ರಮೋಷನ್ ಟೈಪ್ನಲ್ಲಿ ಸೆಲೆಕ್ಟ್ ಅಂತ ಆಪ್ಷನ್ಸ್ ಇದೆ. ಅದರಲ್ಲಿ twenty year time bound promotion ಅಂಥೇಳಿ ಇದೆ. ಈ ಟ್ವೆಂಟಿ ಇಯರ್ ಟೈಮ್ ಬಾಂಡ್ ಪ್ರಮೋಷನನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಆಗ ಇದರಲ್ಲಿ ನ್ಯೂ ಕೇಡರ್ ಗೋಚರಿಸ್ತಾ ಇದೆ. ಇಲ್ಲಿ ಎಫೆಕ್ಟಿವ್ ಡೇಟ್ ಅಂಥೇಳಿ ಇದೆ. ನಮಗೆ ನಮ್ಮ ಮೇಲಾಧಿಕಾರಿಗಳು ಸ್ಯಾಂಕ್ಷನ್ ಮಾಡಿರುವಂಥ, ಮಂಜೂರು ಮಾಡಿರುವಂಥ ಆದೇಶದಲ್ಲಿಯೂ ಸಹ ಇದರಲ್ಲಿ ಎಫೆಕ್ಟಿವ್ ಡೇಟ್ ಕೊಟ್ಟಿರ್ತಾರೆ. ಇಲ್ಲಿ ನಾವು ಗಮನಿಸಬಹುದು, ಇಲ್ಲಿ ಡೇಟ್ ಆಫ್ ಜಾಯ್ನಿಂಗ್ ಹತ್ತೊಂಬತ್ತು ಒಂದು ಎರಡು ಸಾವಿರ ನಾಲ್ಕು ಇದೆ ಅಂತಂದರೆ ಟ್ವೆಂಟಿ ಇಯರ್ ಯಾವಾಗ ಯಾವಾಗಾಗತ್ತೆ ಅಂತಂದರೆ ಹತ್ತೊಂಬತ್ತು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು ಅಂತಾಗತ್ತೆ. ಅದನ್ನು ನಮ್ಮ ಮಂಜೂರಾಗಿರುವಂಥ ಜ್ಞಾಪಕ ಜ್ಞಾಪನದಲ್ಲಿ ಆದೇಶ ಪ ಪತ್ರದಲ್ಲಿಯೂ ಸಹ ಇರುತ್ತೆ, ಅದನ್ನು ಒಂದು ಸಲ ಗಮನಿಸಿ. ಇನ್ನೊಂದು ಪ್ರಮುಖ ಮಾಹಿತಿ ಏನು ಅಂತಂತಂದರೆ, ನಮಗೆ ಮಂಜೂರು ಆಗಿರುವಂಥ ಆದೇಶ ಪ್ರತಿಯನ್ನು ಸ್ಕ್ಯಾನ್ ಮಾಡಿಕೊಂಡು ನಾವು ನಮ್ಮ ಸಿಸ್ಟಮ್ನಲ್ಲಿ ಸೇವ್ ಮಾಡಿ ಇಟ್ಕೊಳ್ಬೇಕು. ಅದು ಪಿ ಡಿ ಎಫ್ ರೂಪದಲ್ಲಿ ಪಿ ಡಿ ಎಫ್ ರೂಪದಲ್ಲಿ ಆ ಮಾಹಿತಿಯನ್ನು, ಅಂದರೆ ಆ ಜ್ಞಾಪನವನ್ನು, ಆದೇಶ ಪ್ರತಿಯನ್ನು ಸ್ಕ್ಯಾನ್ ಮಾಡಿ ಸಿಸ್ಟಮ್ನಲ್ಲಿ ಸೇವ್ ಮಾಡಿ ಇಟ್ಕೊಳ್ಬೇಕು.
ಯಾಕಂತಂದರೆ ಅದನ್ನು ಅಪ್ಲೋಡ್ ಮಾಡಿ ನಾವು HOD ಅವರಿಗೆ ಸೆಂಡ್ ಮಾಡಬೇಕಾಗತ್ತೆ. ಇಲ್ಲಿ ಸ್ಕೇಲನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ನೋಡಿ, ಎಫೆಕ್ಟಿವ್ ಡೇಟ್ ಅಂತ ತೊಗೊಂಡಿನಿ, ಸ್ಕೇಲ್ ಕೆಟಗರಿ ತೊಗೊಳ್ತೀವಿ, ಇಲ್ಲಿ ಸ್ಟೇಟ್ ಅಂತ ತೊಗೊಳ್ತೀವಿ. ನಂತರ ನ್ಯೂ ಪೇ ಸ್ಕೇಲ್, ಇಲ್ಲಿ ಗಮನಿಸಿ ದಯವಿಟ್ಟು twenty year time bound promotion ಎಂದಿದೆಯಲ್ಲ, ಇದರಲ್ಲಿ ಸ್ಕೇಲ್ ಚೇಂಜ್ ಆಗೋದಿಲ್ಲ, ಸ್ಕೇಲ್ ಸೇಮ್ ಇರುತ್ತೆ. ಅದು ನಮಗೆ ಆದೇಶ ಪ್ರತಿಯಲ್ಲಿಯೂ ಸಹ ಕೊಟ್ಟಿರ್ತಾರೆ, ಗಮನಿಸಬೇಕು ನಾವು. ಅದಕ್ಕೆ ನ್ಯೂ ಪೇ ಸ್ಕೇಲ್ ಅಂತಿದೆ, ಆ ಪೇ ಸ್ಕೇಲ್ ಚೇಂಜ್ ಆಗೋದಿಲ್ಲ, ಅದಕ್ಕಾಗಿ ಸೇಮ್ ಪೇ ಸ್ಕೇಲ್ನ ತೆಗೆದುಕೊಳ್ಬೇಕು. ನಂತರ ಇಲ್ಲಿ ಒಂದು ಇನ್ಫಾರ್ಮೇಷನ್ ಬರುತ್ತೆ ನೋಡಿ, according to the selected pay scale and old basic, new basic should be ಇಷ್ಟು fifty nine thousand seven hundred ಅಂಥೇಳಿ ಆಗಿದೆ. ಓಕೆ ಅಂತ ತಗೊಳ್ತೀನಿ. ಅಂದರೆ ಇಲ್ಲಿ ಕರೆಂಟ್ ಬೇಸಿಕ್ಗೆ ತಕ್ಕಂತೆ ಇಲ್ಲಿ ನ್ಯೂ ಬೇಸಿಕ್ ಸೆಲೆಕ್ಟ್ ಆಗುತ್ತೆ. ನಂತರ ಇಲ್ಲಿ ನ್ಯೂ ಗ್ರೂಪ್ ಅಂತ ಹೇಳಿ ಇದೆ, ಗ್ರೂಪ್ ಏನೂ ಚೇಂಜ್ ಆಗೋದಿಲ್ಲ, ಹಾಗಾಗಿ ಸೇಮ್ ಗ್ರೂಪನ್ನೇ ನಾವು ತೆಗೆದುಕೊಳ್ಬೇಕು. ಬಿ ಗ್ರೂಪ್ ಇದ್ದವರು ಬಿ ಗ್ರೂಪ್ ಅಂತ ತೆಗೆದುಕೊಳ್ಬೇಕು, ಸಿ ಗ್ರೂಪ್ ಇದ್ದವರು ಸಿ ಗ್ರೂಪ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ನೆಕ್ಸ್ಟ್ ಇನ್ಕ್ರಿಮೆಂಟ್ ಡೇಟ್ ಆಟೋಮೆಟಿಕ್ಕಾಗಿ ಅದರಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಇಲ್ಲಿ ಜಿಯೋ ನಂಬರ್ ಅಂತ ಹೇಳಿ ಇದೆ, ಅಂದರೆ ನಮ್ಮ ಮೇಲಾಧಿಕಾರಿಗಳು ಏನು ಮಂಜೂರು ಮಾಡಿರ್ತಾರಲ್ಲ, ಅದರ ಆದೇಶ ಸಂಖ್ಯೆಯನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು. ನಂತರ ಆದೇಶ ದಿನಾಂಕ, ಮಂಜೂರಾಗಿ ಮಾಡಿರುವಂಥ ಆದೇಶದ ದಿನಾಂಕವನ್ನು ಇಲ್ಲಿ ಟೈಪ್ ಮಾಡ್ತೀವಿ. ನಂತರ ರಿಮಾರ್ಕ್ ಬರಿಬೇಕು, ಇಷ್ಟು ರಿಮಾರ್ಕನ್ನು ಬರೆದಿರ್ತೀವಿ. ನಂತರ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಹೇಳಿ ಕಾಣ್ತಾ ಇದೆ ನೋಡಿ, ಡಾಕ್ಯುಮೆಂಟ್ ಕಂಪಲ್ಸರಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಕ್ಕಾಗಿ ನಾವು ಅದರ ಸ್ಕ್ಯಾನ್ ಆರ್ಡರ್ ಕಾಪಿನೂ ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ರೂಪದಲ್ಲಿ ನಾವು ಸೇವ್ ಮಾಡಿ ಇಟ್ಕೊಳ್ತೀವಿ. ಅಪ್ಲೋಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಡಾಕ್ಯುಮೆಂಟ್ ಟೈಪ್ ಅಂತ ಹೇಳಿರುತ್ತೆ, ಪಿ ಡಿ ಎಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ಮಾಡ್ಯೂಲ್ ಟೈಪ್ ಅಂತ ಹೇಳಿದೆಯಲ್ಲ, ಇದರಲ್ಲಿ ಸರ್ವಿಸ್ ರಿಜಿಸ್ಟರ್ ಅಂತ ತೆಗೆದುಕೊಳ್ಬೇಕು. ನಂತರ ಚೂಸ್ ಫೈಲ್ ಅಂತ ಹೇಳಿದೆ, ಫೈಲನ್ನು ಕ್ಲಿಕ್ ಮಾ ಚೂಸ್ ಫೈಲನ್ನು ಕ್ಲಿಕ್ ಮಾಡಿದ ಮೇಲೆ ನಾವು ಪಿ ಡಿ ಎಫನ್ನು ಎಲ್ಲಿ ಸೇವ್ ಮಾಡಿರ್ತೀವಿ ಆ ಪ್ಲೇಸನ್ನು ನಾವು ಸರ್ಚ್ ಮಾಡಬೇಕು. ನಾನು ಡೆಸ್ಕ್ಟಾಪ್ ಮೇಲೆ ಮಾಡಿದ್ದೀನಿ. ಡೆಸ್ಕ್ಟಾಪ್ ಮೇಲೆ ಮಾಡಿ ನಂತರ ಇಲ್ಲಿ ಟ್ವೆಂಟಿ Year Time bound ಎಲ್ಲಿ ನಾನು ಸೇವ್ ಮಾಡಿದ್ದೀನಿ ಅದನ್ನು ಹುಡುಕ್ತೀನಿ. ಇಲ್ಲ ಅಂತಂದರೆ ಇಲ್ಲಿ ನೇರವಾಗಿ ಫೈಲ್ ನೇಮ್ನಲ್ಲಿ ಸರ್ಚ್ ಮಾಡ್ಬೋದು. ಇಲ್ಲಿ ನಾನು ಫೈಲ್ ನೇಮ್ ಕೊಟ್ಟಿದ್ದೀನಿ ಟ್ವೆಂಟಿ Year Time bound ಅಂತ ಹೇಳಿ. ನಂತರ ಇಲ್ಲಿ ಓಪನ್ ಅಂತ ಅಂತೀವಿ. ನಂತರ ಆ್ಯಡ್ ಡಾಕ್ಯುಮೆಂಟ್ ಕ್ಲಿಕ್ ಮಾಡಬೇಕು. ಆಗ ನೋಡಿ your file twen file name ಬರುತ್ತೆ, ಆಫ್ ಟೈಪ್ ಅಪ್ಲಿಕೇಬಲ್ ಆ್ಯಂಡ್ ಇದರ ಫೈಲ್ ಸೈಜೂ ಇದೆ, ವಾಸ್ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂಥೇಳಿ ಬಂತು. ಓಕೆ ಅಂತ ಕ್ಲಿಕ್ ಮಾಡಬೇಕು. ನಂತರ ಇದು ಕ್ಲೋಸ್ ಮಾಡೋಣ. ಇಷ್ಟಾದ ನಂತರ ಈ ಕಡೆಗೆ ಗಮನಿಸಿ, ಇಲ್ಲಿ ಇಲ್ಲಿ ಸೇವ್ ಅಂತ ಹೇಳಿ ಇದೆ, ಸೇವ್ ಅಂತ ಕ್ಲಿಕ್ ಮಾಡಬೇಕು. ಸಕ್ಸಸ್ಫುಲಿ ಇನ್ಸರ್ಟೆಡ್ ಅಂತ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡ್ತೀವಿ. ನಂತರ ಇಲ್ಲಿ ಅನ್ಅಪ್ರೂವ್ಡ್ನಲ್ಲಿ ನೋಡಿ, ಇಷ್ಟು ಮಾಹಿತಿ ಇದರಲ್ಲಿ ಗೋಚರಿಸ್ತಾ ಇದೆಯಲ್ಲ, ಇದರಲ್ಲಿ ಅನ್ಅಪ್ರೂವ್ಡ್ ಲೀಸ್ಟ್ನಲ್ಲಿ ಎಡಿಟ್, ಇನ್ನೂ ನಮಗೆ ಎಡಿಟ್ ಮಾಡಲಿಕ್ಕೆ ಅವಕಾಶ ಇದೆ. ಏನಾದರೂ ಮಾಹಿತಿ ತಪ್ಪಾಗಿ ನಾವು ಆ್ಯಡ್ ಮಾಡಿದ್ದೀವಿ ಅಂದರೆ ಎಡಿಟ್ ಮಾಡ್ಬೋದು, ಇಲ್ಲ ಅಂತಂದ್ರೆ ಕಂಪ್ಲೀಟಾಗಿ ಡಿಲೀಟ್ ಮಾಡಿ ಮತ್ತೊಂದು ಬಾರಿ ಅಪ್ಲೋಡ್ ಮಾಡ್ಬೋದು. K G I D number, employee name, ಹೀಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಮಗಿದರಲ್ಲಿ ಗೋಚರಿಸ್ತಾ ಇದೆ. ಇಷ್ಟು ಆದ ನಂತರ ನಾವು send to H O D ಅಂತ ಸೆಂಡ್ ಮಾಡಬೇಕು. Send to H O D ಅಂತ ಸೆಂಡ್ ಮಾಡ್ತೀವಿ. Successfully sent request to H O D, H O D ಅವರಿಗೆ ರಿಕ್ವೆಸ್ಟ್ ರಿಕ್ವೆಸ್ಟನ್ನು ಕಳಿಸಿದ್ದೀವಿ. ಎಚ್ ಒ ಡಿ ಅವರು, ನಮ್ಮ ಆಯಾ ಇಲಾಖೆಯ ಎಚ್ ಒ ಡಿ ಅವರು ನಾವು ಕಳಿಸಿರುವಂಥ ಮಾಹಿತಿಯನ್ನು ಅವರು ಪರಿಶೀಲಿಸಿ ಅವರು ಅದನ್ನು ಅಪ್ರೂವ್ ಕೊಡ್ತಾರೆ. ನಂತರ ಅದು ಸ್ಯಾಲ್ರಿನಲ್ಲಿ ನಮ್ಮ ಬೇಸಿಕ್ ಡೀಟೇಲ್ಸ್ನಲ್ಲಿ ಆ್ಯಡ್ ಆಗಿರುತ್ತೆ. ಅರಿಯರ್ಸ್ ಹೇಗೆ ಮಾಡ್ಬೋದು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ. ಆ ವಿಡಿಯೋ ವೀಕ್ಷಣೆ ಮಾಡೋದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.